ಟ್ರಂಪ್ ತೆರಿಗೆ ಯುದ್ಧಕ್ಕೆ ಆರ್ಥಿಕತೆ ಢಮಾರ್! ದೇಶಗಳಿಂದ ಪ್ರತೀಕಾರ, ಭಾರತ ಜಸ್ಟ್ ಮಿಸ್. ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದಂತೆ ತೆರಿಗೆ ಯುದ್ಧವನ್ನ ಶುರು ಮಾಡಿದ್ದಾರೆ. ಅಮೆರಿಕ ಫಸ್ಟ್ ನೀತಿಗೆ ಅನುಗುಣವಾಗಿ ದೇಶದ ಆರ್ಥಿಕ ಹಿತಾಸಕ್ತಿಯ ರಕ್ಷಣೆಗೆ ಬದ್ಧ ಎಂದು ಘೋಷಿಸಿರುವ ಟ್ರಂಪ್, ಮೆಕ್ಸಿಕೋ, ಕೆನಡಾದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ತೆರಿಗೆ ಮತ್ತು ಚೀನಾದಿಂದ ಆಮದು ಮಾಡಿಕೊಳ್ಳುವ ಸರಕುಗಳಿಗೆ ಶೇಕಡಾ ಹತ್ತರಷ್ಟು ಹೇರುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಇದರ ಬೆನ್ನಲ್ಲೇ ಯುರೋಪಿಯನ್ ಯೂನಿಯನ್ ಮೇಲೂ ತೆರಿಗೆ ವಿಧಿಸುವುದಾಗಿ ಟ್ರಂಪ್ ಹೇಳಿರುವುದು ಜಾಗತಿಕ ಆರ್ಥಿಕತೆಗೆ ಅಲುಗಾಡುವಂತೆ ಮಾಡಿದೆ. ಟ್ರಂಪ್ ವಿಧಿಸಿದ ಸುಂಕದಿಂದ ರೊಚ್ಚಿಗೆದ್ದಿರುವ ರಾಷ್ಟ್ರಗಳು ಪ್ರತೀಕಾರದ ಕ್ರಮವನ್ನ ಕೂಡ ಘೋಷಿಸಿವೆ. ಇದರ ಪರಿಣಾಮ ಜಾಗತಿಕ ಷೇರುಪೇಟೆ ಮೇಲಾಗಿದ್ದು, ಸೆನ್ಸೆಕ್ಸ್ ಪಾತಾಳಕ್ಕೆ ಕುಸಿದಿದೆ. ಕೆನಡಾ, ಮೆಕ್ಸಿಕೋ, ಚೀನಾದಿಂದ ಪ್ರತೀಕಾರ. ಹೌದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಾಗತಿಕ ತೆರಿಗೆ ಯುದ್ಧವನ್ನ ಶುರು ಮಾಡಿದ್ದಾರೆ. ಇದಕ್ಕೆ ಮೆಕ್ಸಿಕೋ, ಕೆನಡಾ ಮತ್ತು ಚೀನಾ ತಿರುಗೇಟು ನೀಡಲು ಮುಂದಾಗಿವೆ. ಟ್ರಂಪ್ ಆದೇಶದ ಬೆನ್ನಲ್ಲೇ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೋ ಅಮೆರಿಕದ ಕೆಲವು ಆಯ್ದ ಸರಕುಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಸುಂಕವನ್ನ ಹೇರುವುದಾಗಿ ಪ್ರಕಟಿಸಿದ್ದಾರೆ. ಇತ್ತ ಮೆಕ್ಸಿಕೋ ಕೂಡ ಅಮೆರಿಕದ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಘೋಷಿಸಿದ್ದು, ಅಮೆರಿಕದ ಉಕ್ಕು, ಬರ್ಬೋನ್ ಹಾಗೂ ಹೈನು ಉತ್ಪನ್ನಗಳನ್ನ ಮೆಕ್ಸಿಕೋ ಟಾರ್ಗೆಟ್ ಮಾಡಿದೆ. ಚೀನಾ ನಮ್ಮ ಹಕ್ಕುಗಳು ಮತ್ತು ಹಿತಾಸಕ್ತಿಗಳನ್ನ ರಕ್ಷಿಸಲು ಅಷ್ಟೇ ನಿರ್ಣಾಯಕವಾದ ಕ್ರಮಗಳನ್ನ ಕೈಗೊಳ್ಳುವುದಾಗಿ ಪ್ರಕಟಿಸಿದೆ. ಇದರ ನಡುವೆಯೇ ಯುರೋಪಿಯನ್ ಒಕ್ಕೂಟದ ಮೇಲೂ ಟ್ರಂಪ್ ಕಣ್ಣಾಕಿದ್ದು, ಅದರ ಮೇಲೂ ತೆರಿಗೆ ವಿಧಿಸುವುದಾಗಿ ಹೇಳಿದ್ದಾರೆ. ಟ್ರಂಪ್ ಜೊತೆ ಟ್ರುಡೋ ಟಾಕ್, ಬೆಲೆ ಏರಿಕೆ. ತಮ್ಮ ಆದೇಶದ ಬೆನ್ನಲ್ಲೇ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೋ ಅವರ ಜೊತೆ ಡೊನಾಲ್ಡ್ ಟ್ರಂಪ್ ಮಾತುಕತೆ ನಡೆಸಿದ್ದಾರೆ. ಈ ಆದೇಶದಿಂದ ಕೆನಡಾಕ್ಕೆ ಒಂದಿಷ್ಟು ವಿನಾಯಿತಿಗಳನ್ನ ನೀಡುವ ಬಗ್ಗೆ ಟ್ರಂಪ್ ಮಾತನಾಡಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಯಾವುದಕ್ಕೂ ಕೂಡ ಖಚಿತವಾಗಿ ಟ್ರಂಪ್ ಹೇಳಿಲ್ಲ ಎನ್ನಲಾಗಿದೆ. ಈ ಮಾತುಕತೆಯಲ್ಲಿ ಟ್ರಂಪ್ ಮುಂದೆ ಟ್ರುಡೋ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಟ್ರಂಪ್ ಆದೇಶದಿಂದ ಅಮೆರಿಕದಲ್ಲಿ ಹಲವು ವಸ್ತುಗಳ ಬೆಲೆಯೂ ಏರಿಕೆಯಾಗಿದ್ದು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ವಾಹನಗಳು ಮತ್ತು ಕೃಷಿ ಉಪಕರಣಗಳ ಮೇಲೆ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗುವ ನಿರೀಕ್ಷೆ ಇದೆ. ಚೀನಾದಿಂದ ಆಮದು ಮಾಡಿಕೊಳ್ಳುವ ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ಗಳ ಬೆಲೆಯೂ ಏರಲಿದ್ದು, ಮೆಕ್ಸಿಕೋದಿಂದ ಬರುವ ಕಾರುಗಳು, ಆಹಾರ ಉತ್ಪನ್ನಗಳ ದರವೂ ಗಮನಾರ್ಹ ಏರಿಕೆ ಕಾಣಲಿದೆ. ಷೇರು ಮಾರುಕಟ್ಟೆ ಧ್ವಂಸ, ಕಂಪನಿಗಳ ಆತಂಕ. ಟ್ರಂಪ್ ನಿರ್ಧಾರ ಹಾಗೂ ಮೂರು ದೇಶಗಳ ಪ್ರತೀಕಾರದ ಮಾತು ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರಿದೆ. ಅಮೆರಿಕ, ಯುರೋಪಿಯನ್, ಏಷ್ಯನ್ ಮಾರುಕಟ್ಟೆಗಳಲ್ಲಿ ನೆಗೆಟಿವ್ ಟ್ರೆಂಡ್ ಏರಿಕೆಯಾಗಿದೆ. ಭಾರತದ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಸೂಚ್ಯಂಕ ಕೂಡ ಸೋಮವಾರ ಇಳಿಕೆ ಕಂಡಿದೆ. ಇದರ ನಡುವೆ ಡಾಲರ್ ಸೂಚ್ಯಂಕ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಪೆಸೊ, ಯುವಾನ್, ಕೆನಡಿಯನ್ ಡಾಲರ್ ದರ ಕುಸಿತ ಕಂಡಿದೆ.
ಭಾರತದ ರೂಪಾಯಿ ದರ ಕೂಡ ದಾಖಲೆಯ ಮಟ್ಟದಲ್ಲಿ ಕುಸಿದಿದೆ. ಟ್ರಂಪ್ ಆದೇಶಕ್ಕೆ ಅಮೆರಿಕದ ಉತ್ಪಾದಕ ಕಂಪನಿಗಳು ಕಳವಳವನ್ನ ವ್ಯಕ್ತಪಡಿಸಿವೆ. ಅದರಲ್ಲೂ ಮೆಕ್ಸಿಕೋ, ಚೀನಾದಿಂದ ಉತ್ಪನ್ನಗಳನ್ನ ಆಮದು ಮಾಡಿಕೊಳ್ಳುವ ಕಂಪನಿಗಳ ಮೇಲೆ ಇದರ ನೇರ ಪರಿಣಾಮ ಉಂಟಾಗಲಿದ್ದು, ಇದರಿಂದ ಉದ್ಯೋಗ ಕಡಿತ ಹಾಗೂ ಉತ್ಪಾದನೆಯನ್ನ ಬೇರೆ ದೇಶಕ್ಕೆ ಸ್ಥಳಾಂತರಿಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನ ನೀಡಿವೆ. ಯುರೋಪಿಯನ್ ಒಕ್ಕೂಟಕ್ಕೂ ಟ್ರಂಪ್ ಶಾಕ್. ಇತ್ತ ಯುರೋಪಿಯನ್ ಒಕ್ಕೂಟದ ಮೇಲೂ ಕಣ್ಣಾಕಿರುವ ಡೊನಾಲ್ಡ್ ಟ್ರಂಪ್ ಶೀಘ್ರದಲ್ಲೇ ಯುರೋಪಿಯನ್ ಯೂನಿಯನ್ ಮೇಲೆ ಟ್ಯಾರಿಫ್ ವಿಧಿಸುವುದಾಗಿ ಹೇಳಿದ್ದಾರೆ. ಆದ್ರೆ ಬ್ರಿಟನ್ಗೆ ರಿಲೀಫ್ ನೀಡಿರುವ ಟ್ರಂಪ್ ಸದ್ಯಕ್ಕೆ ಇಂಗ್ಲಿಷ್ ರಾಷ್ಟ್ರ ಮೇಲೆ ಸುಂಕ ವಿಧಿಸುವುದಿಲ್ಲ ಎಂದು ಹೇಳಿದ್ದಾರೆ. ಇದರ ಜೊತೆ ಜೊತೆಗೂ ಭಾರತದ ಮೇಲೆ ಸುಂಕ ವಿಧಿಸುವುದಾಗಿ ಹೇಳಿದ್ದ ಟ್ರಂಪ್ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ. ಇದಕ್ಕೆ ಶೀಘ್ರದಲ್ಲೇ ಅಮೆರಿಕಕ್ಕೆ ಮೋದಿ ಭೇಟಿ ನೀಡುತ್ತಿರುವುದು ಕಾರಣ ಎನ್ನಲಾಗುತ್ತಿದೆ. ಮೋದಿ ಅಮೆರಿಕದ ಭೇಟಿ ಬಳಿಕ ಭಾರತದ ಮೇಲಿನ ಸುಂಕ ನಿರ್ಧಾರವಾಗುವ ನಿರೀಕ್ಷೆಯೂ ಇದೆ. ನೋವು ಅನಿವಾರ್ಯ ಎಂದ ಟ್ರಂಪ್. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯಲು ಟ್ರಂಪ್ ಒಪ್ಪಿಲ್ಲ. ಹೊಸ ಸುಂಕ ನೀತಿಯು ಅಮೆರಿಕನ್ನರಿಗೆ ಆರ್ಥಿಕ ನೋವು ನೀಡಲಿದೆ ಎಂದು ಹೇಳಿರುವ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಹಿತಾಸಕ್ತಿಗಳನ್ನು ಸುರಕ್ಷಿತಗೊಳಿಸಲು ನಾವು ಯೋಗ್ಯ ಬೆಲೆ ತೆರಬೇಕಾಗಿರುವುದು ಅನಿವಾರ್ಯ ಎಂದು ಹೇಳುವ ಮೂಲಕ ಏನೇ ಆದ್ರೂ ನಮ್ಮ ನಿರ್ಧಾರದಿಂದ ಹಿಂದೆ ಸರಿಯಲ್ಲ ಎಂದಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಸುಂಕ ಯುದ್ಧದಲ್ಲಿ ಹಲವು ದೇಶಗಳನ್ನ ಟಾರ್ಗೆಟ್ ಮಾಡುತ್ತಿದ್ದಾರೆ. ಆದ್ರೆ ಭಾರತದ ಬಗ್ಗೆ ಇನ್ನೂ ಖಚಿತ ನಿರ್ಧಾರ ತೆಗೆದುಕೊಂಡಿಲ್ಲ ಎಂಬುದನ್ನ ಇಲ್ಲಿ ಗಮನಿಸಬೇಕಾಗಿದೆ. ಟ್ರಂಪ್ ನಿರ್ಧಾರದಿಂದ ಜಾಗತಿಕ ಆರ್ಥಿಕ ವ್ಯವಸ್ಥೆ ಅಲುಗಾಡುತ್ತಿದ್ದು, ಮುಂದೆ ಏನೆಲ್ಲ ಆಗಲಿದೆ ಎಂಬುದು ಸದ್ಯದ ಕುತೂಹಲ.